ಇಲ್ಲ ಬರೀ ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಅವ್ರು ಮಾತ್ರ?
ಇಲ್ಲ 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 ಇಲ್ಲ, ಕಾನ್ಸ್ಟಿಟ್ಯೂನ್ಸಿ ಅಂತ ಬರಲ್ಲ ಇದು. ನಾನು ಹೇಳಿದ್ದೀನಿ ಫಸ್ಟೇನೆ, ದಯವಿಟ್ಟು ಇದು ರಾಜಕೀಯೇತರವಾಗಿ ಮಾಡ್ತಾ ಇರುವಂಥದ್ದು. ಯಾರು ಬೇಕಾದ್ರೂ ಭಾಗವಹಿಸ್ಬೋದು, ಯಾರು ಬೇಕಾದ್ರೂ ಅದೇ ನಾನು ಹೇಳಿದೆ, ಅವರು ಪೂರಕವಾದಂಥ ಅವರ ಮಾರ್ಕ್ಸ್ ಕಾರ್ಡ್ಗಳು
ನಮ್ಮ ರಾಜ್ಯದವ್ರು ಮಾತ್ರ.
ನಮ್ಮ ಇನ್ನೆಲ್ಲಿ ಬೇರೆಯವ್ರು ಎಲ್ಲಿ ಬರ್ತಾರೆ ಇಲ್ಲಿ? ನನಗೆ ಗೊತ್ತಿರೋ ಮಟ್ಟಿಗೆ ಬೆಂಗಳೂರಿನ ಸುತ್ತಮುತ್ತಲ ಭಾಗಗಳಿಂದ ಬರ್ತಾರೆ. ರಾಮನಗರ, ಕೋಲಾರ, ತುಮಕೂರು, ಹಾಸನ ಈ ಭಾಗಗಳಿಂದ ಬರ್ತಾರೆ ಅಂತ ನಾವು ಚಿಕ್ಕಬಳ್ಳಾಪುರ ಅಂತ ಅಂದ್ಕೊಂಡಿದ್ದೀವಿ. ಯಾರಾದರೂ ಬರಲಿ, ನಿರುದ್ಯೋಗಿಗಳು ನಿರುದ್ಯೋಗಿಗಳೇ, ಆ ಮಕ್ಕಳಿಗೆ ಉಪಯೋಗ ಆಯಿತು ಅಂದರೆ ನಾಳೆ ದಿವಸ ಅವರು ನಮ್ಮನ್ನೇನು ಹಾರೈಸ್ತಾರಲ್ಲ, ಅದರಿಂದ ನಮಗೂ ಎಲ್ಲೋ ಒಂದು ಕಡೆ ಒಳ್ಳೇದಾಗತ್ತೆ ಅಂತ ಹೇಳಿ ಆ ಒಂದು ಭಾವನೆ ಇಟ್ಕೊಂಡು ಮಾಡ್ತಾ ಇರೋಂಥದ್ದು. ಇಲ್ಲಿ ಯಾವುದು ನೋಡಿ, ಇಲ್ಲಿ ಉದ್ಘಾಟನೆ ಕೂಡ ಯಾವುದೇ ರಾಜಕಾರಣಿ ಬರ್ತಾ ಇಲ್ಲ. ಹಾಗಾಗಿ ಕೇವಲ ಸುಧಾಮೂರ್ತಿಯವರು ರಾಜ್ಯಸಭಾ ಸದಸ್ಯರಾಗಿರೋದು ಕೂಡ, ಆದರೂ ನಾವು ಅವ್ರನ್ನ ರಾಜಕಾರಣಿ ಅಂತ ನಾವೆಲ್ಲೂ ಅಂದ್ಕೊಂಡಿಲ್ಲ. ಹಾಗಾಗಿ ಆಮೇಲೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರು ಬರ್ತಾ ಇದ್ದಾರೆ. ಅದು ಬಿಟ್ಟರೆ ಎಲ್ಲ ಬಹುತೇಕ ಇನ್ಫೋಸಿಸ್ ಸಂಸ್ಥೆಯ HR ವಿಭಾಗದ ಮುಖ್ಯಸ್ಥರು, ಟೊಯೋಟಾ ವಿಭಾಗದ ಮುಖ್ಯಸ್ಥರು, ಅಸೆಂಚರು, ಡೆಲ್ಲು, HP ಈ ಥರ ಸಂಸ್ಥೆಗಳ ಮುಖ್ಯಸ್ಥರು ಇರ್ತಾರೆ. ನಮ್ಗೆ ಅದೇ ಮುಖ್ಯವಾಗಿರುವಂಥದ್ದು. ನಮಗೆ ಯಾರು ಬರ್ತಾರೆ ಅನ್ನೋದಲ್ಲ, ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಆ ಮೂಲಕ 3000 ಜನರಿಗೆ ಏನು ಉದ್ಯೋಗ ಸಿಗತ್ತೆ ಅದು ನಮಗೆ ಸಂತೃಪ್ತಿಯನ್ನು ಕೊಡತ್ತೆ ಅಂತ ಅತ್ಯಂತ ಇದು ಸೇವಾ ಮನೋಭಾವದಿಂದ ಮಾಡ್ತಾ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮ.
ಸರ್, ಎಷ್ಟು ಕಂಪನಿಗಳು ಇಲ್ಲಿ IT ಕಂಪನಿಗಳು ಸೇರಿದಂತೆ ಸಂಘ ಸಂಸ್ಥೆಗಳು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದೆ, ಹೇಗೆ ಅದು?
ಅವ್ರು ರಿಜಿಸ್ಟರ್ ಮಾಡಿಸ್ಕೊಳ್ಳಲ್ಲ, ನಾವು ಅವರಿಂದ ಒಪ್ಪಿಗೆಯನ್ನು ಪಡ್ಕೊಂಡಿದ್ದೀವಿ. ಈಗಾಗಲೇ ಸುಮಾರು 1700ಕ್ಕೂ ಹೆಚ್ಚು ಜನ ನಿರುದ್ಯೋಗಿ ಯುವಕ ಯುವತಿಯರು ಈ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳಿಗೆ ಅವರ ಕರೆಯನ್ನು ಮಾಡಿ ಅವರ ವಿವರಗಳನ್ನು ಕೊಟ್ಟು ಎನ್ರೋಲ್ ಮಾಡಿಸ್ಕೊಂಡಿದ್ದಾರೆ, ಆ ರಿಜಿಸ್ಟರ್ ನೋಂದಣಿ ಮಾಡಿಸ್ಕೊಂಡಿದ್ದಾರೆ. ಅಷ್ಟು ಸಂಸ್ಥೆಗಳು 150ಕ್ಕೂ ಹೆಚ್ಚು ಸಂಸ್ಥೆಗಳು ಬರುತ್ತೆ. ನಾನು ಈಗಾಗಲೇ ಹೇಳಿದಾಗೆ ಅದು ಇನ್ಫೋಸಿಸು, ಡೆಲ್ಲು, HP, ಅಸೆಂಚರು ಸೇರಿದಾಗೆ, ಟೊಯೋಟಾ ಸೇರಿದಾಗೆ, ಎಂಜಿನಿಯರಿಂಗ್ ಸಂಬಂಧಪಟ್ಟ ಸಂಸ್ಥೆಗಳು ಬರುತ್ತೆ, ಹಾಗೆ ರೆವಿನ್ಯೂಗೆ ಸಂಬಂಧಪಟ್ಟ ಸಂಸ್ಥೆಗಳು ಬರುತ್ತೆ, ಹಾಗೆ ಅಕೌಂಟ್ಸಿಗೆ ಸಂಬಂಧಪಟ್ಟ ಸಂಸ್ಥೆಗಳು ಬರುತ್ತೆ. ಈ ರೀತಿಯ BA, BCom, BSc ಅಂತಲೇ ನೀವೇ ಇದು ಮಾಡ್ಕೊಳ್ಳಿ. ಎಲ್ಲ ರೀತಿಯ ಕಾಲೇಜು B.Ed ಮತ್ತು ಇದು M.Ed ಮಾಡ್ಕೊಂಡಿರ್ತಾರೆ ಅಥವಾ ಡಿಪ್ಲೊಮೊ D.Ed ಮಾಡ್ಕೊಂಡಿರ್ತಾರೆ. ಅಂಥವ್ರಿಗೆ ಶಾಲಾ ಕಾಲೇಜುಗಳಲ್ಲಿ ಅವಕಾಶ ಸಿಗುತ್ತೆ ಉಪನ್ಯಾಸಕರಾಗಿ. ಆ ರೀತಿ ಎಲ್ಲ ಪ್ರಕಾರದವ್ರಿಗೆ ನನಗೆ. ಆಮೇಲೆ SSLC fail ಆದವ್ರಿಗೂ, ಸೆಕೆಂಡ್ PUC fail ಆದವ್ರಿಗೂ ಕೂಡ ಇದನ್ನು ಕೊಡುವಂಥ ಕೆಲಸಗಳನ್ನು ದೊರಕಿಸುವಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ
ಸರ್, ಎಷ್ಟು ಜನ ಭಾಗವಹಿಸೋ ನಿರೀಕ್ಷೆ ಇದೆ ಸರ್?
ಸುಮಾರು ಒಂದು 4,000-4,500 ಜನ ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾರೆ. ಅದರಲ್ಲಿ 3,000 ಜನರಿಗೆ ಅವತ್ತು ನೇರವಾಗಿ ಅವರಿಗೆ ನೇಮಕಾತಿ ಪತ್ರವನ್ನು, 3,000 ನೇಮಕಾತಿ ಪತ್ರಗಳನ್ನು ಕೊಟ್ಟು ಅವ್ರನ್ನ ಸಂತೃಪ್ತಿಪಡಿಸಿ ಕಳಿಸುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಅದಕ್ಕಿಂತ ಹೆಚ್ಚಾಗಿ ಈಗ 3000 ಅಂತ ಹೇಳಿದ್ದೀರಾ, ಈಗ ಅದಕ್ಕಿಂತ ಹೆಚ್ಚಾಗಿ ಬಂದಾಗ ಏನು ಅದಕ್ಕೆ?
ಒಂದು ವೇಳೆ ಬರ್ತಾರೆ ಅಂದ್ಕೊಳ್ಳಿ, ಆ ಥರ ಬಂದಂಥ ಸಂದರ್ಭದಲ್ಲಿ ಅವರ ವಿವರಗಳನ್ನು ತಗೊಂಡು ಅವ್ರಿಗೂ ಕೂಡ ಆ ಉದ್ಯೋಗಗಳನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ SSB ಸೊಲ್ಯೂಷನ್ಸಿಂದ ಅದಕ್ಕೆ ಸ್ವಲ್ಪ ಬೇಕಾದ್ರೆ ಈಗಲೇ ನೀವು ಪ್ರಯತ್ನ ಪಡ್ಬೋದು.
ಮಾತಾಡ್ಬೋದು
ಇಲ್ಲಿ ಯಾರಾದ್ರೂ ಇದ್ದರೆ ಈ ಕೂಡಲೇ ಅವ್ರು ನಿಮಗೆ ಒಬ್ಬರ ಇಬ್ಬರ ಕೂಡ ಇವಾಗಲೇ ಅಪಾಯಿಂಟ್ಮೆಂಟ್ ಆರ್ಡರ್ ಕೂಡ ಕೊಡಿಸ್ತಾರೆ.
ಸರ್, ಈಗ ಕೊಡಿಸ್ಬೋದು ಸರ್. ಇವಾಗ ಒಟ್ಟು
ಹಾಗಾಗಿ ಆ ರೀತಿ ಕೆಲಸ ಮಾಡ್ತಾರೆ. ಒಂದು ನಿಮಿಷ ನಾನು ಮಾತಾಡಿ ಮುಗಿಸಿ ಅವ್ರು ಮಾತಾಡಬಿಡಲಿ. ನಂದೇನಾರು ಮಾತಾಡೋದಿದ್ರೆ ಹೇಳಿ.
ಸರ್ ರಮೇಶ್ ಸರ್, ನೀವು.
ಎಷ್ಟು ಕಂಪ್ನಿನ ನೀವು ಅವ್ರ ಜೊತೆ ಮಾತಾಡಿ?
ಈಗ ಬಂದ್ರಿ 150 ಸಂಸ್ಥೆ, 150ಕ್ಕಿಂತಲೂ ಜಾಸ್ತಿ.
150. ಆ 150 ಆಯಿತು ಸರ್.
1.5 ಲಕ್ಷ ಓಪನಿಂಗ್ ಇದೆ ಸರ್ ಎಲ್ಲ ಸರ್.
ಮೇಡಮ್, ಅದರಲ್ಲಿ ಡೆಲ್ಲಲ್ಲಿ, ಇನ್ಫೋಸಿಸಲ್ಲಿ ಎಷ್ಟೆಷ್ಟು ವೇಕೆನ್ಸೀಸ್ ಇದೆ, ಯಾವ ಡಿಪಾರ್ಟ್ಮೆಂಟಲ್ಲಿ ಏನಕ್ಕಂದ್ರೆ ಅದು ಇಟ್ಬಿಟ್ರೆ ನೀವು ಅದು ಒಂದು ಕರೆಕ್ಟಾಗಿ
ಹಾಂ, ಲಿಸ್ಟ್ ಕೊಡ್ತೀವಿ ಸರ್, ಲಿಸ್ಟ್ ಕೊಡ್ತೀವಿ ಸರ್. ಅಲ್ಲಿ ಫ್ರಂಟಲ್ಲಿ ಬ್ಯಾನರೇ ಹಾಕ್ಬಿಟ್ಟಿರ್ತೀವಿ, ಯಾವ ಕಂಪನಿ ಎಷ್ಟು ರಿಕ್ವೈರ್ಮೆಂಟ್ ಇದೆ, ಏನೇನು ಕ್ವಾಲಿಫಿಕೇಶನ್ ನೋಡ್ತಾ ಇದೆ, ಸ್ಯಾಲ್ರಿ ಎಷ್ಟು, ಎಲ್ಲ ಜಾಬ್ ಡಿಸ್ಕ್ರಿಪ್ಷನ್ ಹಾಕಿ.
ಎಷ್ಟು ಪರ್ಸೆಂಟೇಜ್ ಇದ್ರೆ ಮಾತ್ರ ಆ ಹುಡುಗರು ಅಲ್ಲಿಗೆ ಇದಾಗಲ್ಲ.
ಅದಕ್ಕೆ ಇವಾಗ ಹೆಂಗ ಮಾಡಿದ್ದೀವಿ
ಎಕ್ಸ್ಪೀರಿಯನ್ಸ್ ಏನಕ್ಕೆ ಗೊತ್ತಾ,
Sir Ramesh sir.
ಹಾಂ ಸರ್, ಗೊತ್ತಾಯ್ತು.
ಎಲ್ಲ ಆದ್ಮೇಲೆ ಲಾಸ್ಟಲ್ಲಿ ಒಂದೇ ಒಂದು ಬರೋದು ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ.
ನಿಮಗೆ ನೋಡಿ, ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ ಎಲ್ಲ ಅನುಭವ ಇದ್ರೇ ಅನುಭವ ಸಿಕ್ಕೋದು, ಹೊಸ್ದಾಗಿ ಅವಕಾಶ ಸಿಕ್ಕರೆ ಅನುಭವ ಸಿಕ್ಕೋದು. ಆ ಥರ ಇಲ್ಲ. ಆತ ಮೂರನೇ ದರ್ಜೆಯಿಂದ ಪಾಸಾಗಿರಲಿ, ಯಾರಿಗಾರು ಸಿಗಲಿ, ಅದಕ್ಕೆ ತಕ್ಕನಂಥ ಉದ್ಯೋಗ ಸಿಗುತ್ತೆ, ಅಷ್ಟಂತೂ ಸತ್ಯ.
ಅದು ಸಿಗುತ್ತೆ
ಹಾಗಂತ ಅವರು ಇವಾಗ ಒಂದು ಸಣ್ಣ ಪ್ರಮಾಣದಲ್ಲಿ ಮಾಡಿ ತುಂಬ ದೊಡ್ಡ ಮಟ್ಟದ ಉದ್ಯೋಗ ಬೇಕು ಅಂತ ಆ ಥರ ಅಲ್ಲ, ಅವರ ಅರ್ಹತೆಗೆ ತಕ್ಕನಾಗಿ ಎಲ್ಲ ಸಿಗತ್ತೆ.
ಏನಕ್ಕಂದ್ರೆ NR Ramesh ಅವ್ರು ನಡೆಸಿರೋ ಇದರಲ್ಲಿ ಸರ್ಕಾರ ಮಾಡಿದೆ, ಸರ್ಕಾರ ಮಾಡಿ ಎಷ್ಟೊಂದು ಫ್ಲಾಪ್ ಆಗಿದೆ. ನಮ್ಗೇನಂದ್ರೆ NR Ramesh ಅವ್ರು ಮಾಡ್ತಾ
ಸರ್. ಅದಕ್ಕೆ ನಾನು
Sir sir
ಇರೋದು
ಸರ್
ಇಲ್ಲ, ನಾನು ಅಲ್ಲಲ್ಲ,
sir madam.
ನಾನು ಅದಕ್ಕೆ ನಾನು ಉತ್ತರ ಕೊಡ್ತೀನಿ ಸರ್.
ನೀವು ಮಾತಾಡ್ಬೇಕು, ಇವ್ರ ಉತ್ತರ ಕೊಡ್ತಾರೆ, ಅದಕ್ಕೆ
Ramesh
NR Ramesh ಅವ್ರು ಮಾಡ್ತಾ ಇರೋದು
ಮಾತಾಡ್ಬಿಡ್ತಾರೆ.
Ramesh Ramesh, ನಂದೊಂದು ಕ್ವಶನ್
ಇಂಥದ್ದು ಮಾತ್ರ.
ಅಲ್ಲ, ಇವರೇ ಉತ್ತರ ಕೊಡ್ತಾರೆ ನಿಮಗೆ. ನಾನು ಹೇಳ್ತಾ ಇರೋವಂಥದ್ದು, ಅಲ್ಲಿ ಬಂದವ್ರು ಯಾರು ನಿರಾಶೆಯಿಂದ ಹೋಗಲ್ಲ. ನಿಮ್ಮ ಸರ್ಕಾರ ಅದೆಲ್ಲ ಬೇಡ ನಮಗೆ, ಆದರೆ ನಾವು ಮಾಡ್ತಾರ 100ಕ್ಕೆ 100 ಯಶಸ್ವಿ ಆಗುತ್ತೆ. 3000 ಜನರಿಗೆ ಅಲ್ಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತೀವಿ ಅಂತ ಸ್ಪಷ್ಟವಾಗಿ ನೀವು ಇವಾಗ ಬಂದರೆ ಫಸ್ಟೇ ಹೇಳ್ಬಿಟ್ಟಿದ್ದೀವಿ, 100ಕ್ಕೆ 100 3000 ಜನರಿಗೆ ಅಲ್ಲಿ ನೇಮಕಾತಿ ಆದೇಶಗಳನ್ನು ಕೊಡ್ತೀವಿ. ಯಾವುದೇ ಪ್ರವೇಶ ಶುಲ್ಕ ಇರೋದಿಲ್ಲ. ಅಷ್ಟಂತೂ ಅದು SSLC fail ಆದವರಿಂದ ಹಿಡಿದು SSLC pass ಆದವರಿಂದ ಹಿಡಿದು ಎನಿ ಗ್ರಾಜ್ಯುಯೇಷನ್, ಪೋಸ್ಟ್ ಗ್ರಾಜ್ಯುಯೇಷನು ಅಲ್ಲಿ ತನಕ ಎಲ್ಲರಿಗೂ ಅವಕಾಶ ಇದೆ. ಅದು ಒಂದು ಪ್ರಶ್ನೆ ಕೇಳಬೇಕು.
ಸರ್, ಈಗ ಫಿಸಿಕಲಿ ಚಾಲೆಂಜ್ ಬಗ್ಗೆ ಒಂದ್ ನಿಮಿಷ ಬ್ರದರ್, ಫಿಸಿಕಲಿ ಚಾಲೆಂಜ್ ಬಗ್ಗೆ ಮಾತಾಡಿದ್ದೀರಾ, ಅವ್ರಿಗೂ ಕೂಡ ಉದ್ಯೋಗ ಸಿಗುತ್ತೆ ಅಂತ ಹೇಳಿ.
ಈಗ ಏನಂದ್ರೆ
ಸೊ ಈ ನಿಟ್ಟಿನಲ್ಲಿ ನಮ್ಮ ಬೆಂಗಳೂರಿನಲ್ಲೇ ನೋಡಿದ್ರೆ ಎಷ್ಟೊಂದು NGOಗಳಿವೆ ಅವ್ರಿಗೆ ಸಂಬಂಧಪಟ್ಟಂಗೆ, differently abled, mentally challenge, specially abled childrens. So ಅವ್ರನ್ನ ಯಾರನ್ನಾದ್ರೂ ಸಂಪರ್ಕ ಮಾಡಿದ್ದೀರಾ? ಮತ್ತೆ
ಖಂಡಿತ ಸರ್, ಖಂಡಿತ ಖಂಡಿತ. ಈ ಎರಡು
ಅದೆಲ್ಲ ಮೇಡಮ್ ಮಾತಾಡ್ತಾರೆ, ನಾನಲ್ಲಿ ಅವರು SSB solution ಅವ್ರು ಮಾಡ್ತಾರೆ. ನೋಡಿ, ಅಂಥವ್ರಿಗೆ ಏನು ಮಾಡ್ತೀವಿ, ಅಂಗವಿಕಲರಾದವ್ರಿಗೆ ನಾವು ತೊಗೊಂಡೋಗಿ ಇಲ್ಲಿ ಇವಾಗ ಜಯನಗರದವ್ರಿಗೆ ಎತ್ಕೊಂಡೋಗಿ ನಾವು ಎತ್ಕೊಂಡೋಗಿ ಇದು ಮಹದೇವಪುರದಲ್ಲಿ ಕೊಡಿಸ್ಲಿಕ್ಕೆ ಸಾಧ್ಯ ಆಗಲ್ಲ, ಪಾಪ ಅವ್ರು ಹೋಗಿ ಬರೋಕ್ಕಾಗಲ್ಲ. ಹಾಗಾಗಿ ಅವ್ರು ಎಲ್ಲೆಲ್ಲಿ ಇರ್ತಾರೆ ಆ ಭಾಗದಲ್ಲಿ ಇರ್ತಕ್ಕಂಥ ಸಂಸ್ಥೆಗಳಿಂದನೇ ನಾವು ಅದನ್ನು ಮಾಡಿಸುವಂಥ ಕೆಲಸ ಮಾಡ್ತೀವಿ. ಇದಕ್ಕೆ ಸಂಪೂರ್ಣ ಸಹಕಾರ ಮಾಧ್ಯಮದ್ದು ನಮ್ಗೆ ಅವಶ್ಯಕತೆ.
ಸರ್, ಆಂಟರ್ಪ್ರಿನರ್ಶಿಪ್ ಟ್ರೈನಿಂಗ್ ಅಂತ ಅಂದಿದ್ದೀರಾ, ಏನು ಯಾರಿಗೆ?
ಹಾಂ,
ಸರ್, ಸ್ವಯಂ ಉದ್ಯೋಗ ಅಂತಂದ್ರೆ ಯಾರೇ ಇರ್ಬೋದು, ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಇವಾಗ
ಅಲ್ಲ, ನಿಮಗೆ ನಾನು ಹೇಳಿದೆ, ನಿಮಗೆ ಸ್ವಯಂ ಉದ್ಯೋಗ ಯೋಜನೆ ಅಡಿಯಲ್ಲಿ ನಿಮ್ಗೆ 50,000 ರೂಪಾಯಿಂದ ಹಿಡಿದು 50 ಲಕ್ಷ ರೂಪಾಯಿ ತನಕ.
ಸರ್ ನೀವು ಮೀನ್ಸ್ ಆಫ್ ಫೈನಾನ್ಸ್ ಹೇಳ್ತಿದ್ದೀರಾ, ನಾನು ಕೇಳ್ತಿರೋದು ಇಲ್ಲಿ ಟ್ರೈನಿಂಗ್ ಅಂತ ಹಾಕಿದ್ದಾರೆ.
Sir, training ಅಂದ್ರೆ
What is this ಅಂತ?
ಹೌದು,
ಏನು ಅಂದ್ರೆ ಇವಾಗ ಅವ್ರಿಗೆ ಏನೇನು ರಿಪೋರ್ಟ್ ತರಬೇಕು.
ಪ್ರೊಫೈಲ್ ಮೇಕಿಂಗ್ ನೀವು ಹೇಳ್ಕೊಡ್ತೀರಾ, ವರ್ಕ್ಶಾಪ್ ಮಾಡ್ತಿದ್ದೀರಾ?
ಅದಲ್ಲ ಅಲ್ಲ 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 ಇಲ್ಲ, ಅಲ್ಲಿ ಸೆಮಿನಾರ್ ಇರುತ್ತೆ ಸರ್. ಅಲ್ಲಿ ನಿಹಾಲ್ ದೇಶಪಾಂಡೆ ಅಂದ್ಬಿಟ್ಟು ಡೆಲ್ಲಿಯಿಂದನೇ ಬರ್ತಾರೆ.
ನೀವು ಹೇಳಿ, ನಾನು ಇದೊಂದು ಕ್ವಶನ್ ಹೇಳ್ಬಿಡ್ತೀನಿ, ಅವರೆಲ್ಲದಕ್ಕೂ ಅವ್ರು ಉತ್ತರ ಕೊಡ್ತಾರೆ.
ಸರ್, ಏನಿಲ್ಲ, ಈಗ ನೀವು ಹೇಳಿದ್ರಿ ಈಗ ಸರ್, ನಮ್ಮ ಇನ್ನೊಬ್ರು ಹೇಳಿದ್ರು ಸರ್ಕಾರದಿಂದ ಫ್ಲಾಪ್ ಆಗಿದೆ ಅಂತ. ಸೊ ನೀವು ಮಾಡುವಾಗ ಅಲ್ಲಿ ಏನ್ ಮಾಡ್ತಾರೆ, first round, second round, third round ಅಂತ ಮಾಡಿ ಸುಮಾರು ಅವ್ರನ್ನ ಇದು ಮಾಡ್ತಾರೆ, ಅಂದ್ರೆ ನಿರಾಶೆ ಆಗುತ್ತೆ. ಬಟ್ ಖಚಿತವಾಗಿ ಬಂದಂತವ್ರಿಗೆ ಒಂದು
ಇಲ್ಲಿ ನಿಮಗೆ ಅವರ ಡಾಕ್ಯುಮೆಂಟ್ಸ್ ಸ್ಕ್ರೂಟ್ನಿ ಮಾಡೋಕೆ ಒಬ್ರು ಕೂತಿರ್ತಾರೆ. ಅವ್ರನ್ನ ಯಾವ ಸಂಸ್ಥೆಗೆ ಕಳಿಸ್ಬೇಕು ಅದಕ್ಕೆ ತಕ್ಕ, ಉದಾಹರಣೆಗೆ ಇವಾಗ BE mechanical ಮಾಡಿರ್ತಾರೆ, ಅದಕ್ಕೆ ಸಂಬಂಧಪಟ್ಟವ್ರ ಹತ್ರನೇ ಕಳಿಸ್ಬೇಕು ಕಂಪ್ನಿಗೆ. BE automobile ಮಾಡಿರ್ತಾರೆ, ಅದು ಸಂಬಂಧಪಟ್ಟವ್ರ ಹತ್ರ ಕಳಿಸ್ಬೇಕು. BCom ಮಾಡಿರ್ತಾರೆ, ಅಕೌಂಟ್ಸಿಗೆ ಸಂಬಂಧಪಟ್ಟ ಸಂಸ್ಥೆಗಳ ಜೊತೆಗೆ ಮಾಡಬೇಕು. BSc ಮಾಡಿರ್ತಾರೆ, ಬಯೋಟೆಕ್ನಾಲಜಿ ಈ ಥರದಕ್ಕೆ ಸಂಬಂಧಪಟ್ಟ ಸಂಸ್ಥೆಗಳು ಕಳಿಸ್ಬೇಕು. ಸ್ಕ್ರೂಟ್ನಿ ಮಾಡಿ ನೇರವಾಗಿ ಆ ಸಂಸ್ಥೆಗಳ ಮುಖ್ಯಸ್ಥರು ಮತ್ತು ಅಧಿಕಾರಿಗಳೇನು ಕೂತಿರ್ತಾರೆ HR ವಿಭಾಗದಲ್ಲಿ, ಅಲ್ಲಿ ಕಳಿಸ್ತೀವಿ. ಅಲ್ಲಿ ಅವರ ದಾಖಲೆಗಳನ್ನು ಸಲ್ಲಿಸಿ ಅವ್ರಿಗೆ ಆಫರ್ ಕೊಡ್ತಾರೆ. ಅವ್ರ ಒಪ್ಪಿಗೆ ಇದ್ದರೆ ಆಫರನ್ನು ತೊಗೊಂಡ ತಕ್ಷಣ ಬಂದು ನಾವು ಸ್ಟೇಜ್ ಮೇಲೆ ಕರೆದು ಅವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಅಲ್ಲೇ ಗಣ್ಯರಿಂದ ಕೊಡ್ಸಿ ಕಳಿಸ್ತೀವಿ. ಇದಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಮಾಹಿತಿಗಳನ್ನು ನಮ್ಮ SSB ಸೊಲ್ಯೂಷನ್ಸ್ನ
ಸರ್ ಸರ್ ರಮೇಶ್ ಸರ್, ಇದು ಅಂಧರು, ಭಾಗಶಃ ಅಂಧರಿಗೆ ಯಾವ ರೀತಿ ಅವಕಾಶ ಬ್ಲೈಂಡ್ ಅವ್ರಿಗೆ?
ಯಾರಿಗೆ ಅವ್ರಿಗೆ ನೋಡಿ, ಒಂದು ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ತಕ್ಕನಂಗೆ ಆಗತ್ತೆ, ಆಯಿತಾ? ಆ ಬ್ರೈನ್ ಲಿಪಿ ಕಲ್ತಿರೋಂಥವ್ರಿಗೆ ಆಗತ್ತೆ. ಹಾಗಾಗಿ ಅವರು ಏನು ವಿದ್ಯಾಭ್ಯಾಸ ಮಾಡಿರ್ತಾರೆ ಅದಕ್ಕೆ ತಕ್ಕನಂಗೆ ಅವಕಾಶ ಸಿಗ್ತದೆ ಎಲ್ಲರಿಗೂ. ಅವರು ನಮ್ಮ ಥರನೇ, ನಾವೇನು BCom ಮಾಡಿರ್ತೀವಿ ಅವರು BCom ಮಾಡಿದ್ರೆ ಅವ್ರಿಗೂ ಅದು ಸರಿಯಾದ ರೀತಿ ಉದ್ಯೋಗ ಕೊಡಲೇಬೇಕು. ಕೊಡೋಕ್ಕೆ ತುಂಬ ಸಂಸ್ಥೆಗಳು ಮುಂದೆ ಬಂದಿದೆ, ಆದರೆ ಅದಕ್ಕೆ ಅವಕಾಶ ಕಲ್ಪಿಸ್ಕೊಡೋಂಥ ವೇದಿಕೆಗಳು ಸಿಗಬೇಕಾಗಿತ್ತು. ನಾವು ಆ ಅವಕಾಶ ವೇದಿಕೆ ಕಲ್ಪಿಸ್ಕೊಡ್ತಾ ಇದ್ದೀವಿ.
ಸರ್, ಸ್ಟಾರ್ಟಪ್ ಅವ್ರಿಗೆ ಈಗ ಸರ್ಕಾರದಿಂದ ಸಾಲ ಇದನ್ನ ಮಂಜೂರಾತಿ ಅಂದ್ರ ಅದಕ್ಕೇನಾದ್ರು ಅಂದ್ರೆ ಸಬ್ಸಿಡಿ?
ಸರ್ಕಾರದಿಂದ ಅಲ್ಲ, ಸರ್ಕಾರದ ಯೋಜನೆಗಳ ಬಗ್ಗೆ ತಿಳಿಸಿ ಅರ್ಜಿ ಹಾಕ್ಸೋದು. ಆದರೆ ಖಾಸಗಿ ಸಂಸ್ಥೆಗಳೇನು ಬರುತ್ತೆ ಅವರಿಂದ ನಿಮಗೆ ನೇರವಾಗಿ ಸಾಲ ಸೌಲಭ್ಯ ಮಾಡೋಕ್ಕೆ ಪ್ರಾಜೆಕ್ಟ್ ರಿಪೋರ್ಟ್ ಸರಿ ಇದ್ದರೆ ಮಾಡ್ತಾರೆ. ಅಥವಾ ಪ್ರಾಜೆಕ್ಟ್ ರಿಪೋರ್ಟ್ ಕೊಟ್ಟಿದ ತಕ್ಷಣ ನಿಮ್ಗೆ ನೇರವಾಗಿ ಕೊಟ್ಟಿದ ತಕ್ಷಣ ನಿಮ್ಗೆ 50 ಲಕ್ಷ ಸಾಲ ಕೊಡಲ್ಲ.
ಅದೇ ಅದೇ ಅದೇ.
ಅದನ್ನು ಬಳಸ್ಕೊಳ್ಳೋದಕ್ಕೆ ಅವರು ಒಂದು ವಾರದ 10 ದಿನದ 15 ದಿನ ಟ್ರೈನಿಂಗ್ ಕೊಡ್ತಾರೆ. ಆ ಟ್ರೈನಿಂಗ್ ಕೊಟ್ಬಿಟ್ಟೆ ಕೊಡ್ಬೇಕಾರದು. ಏಕಾಏಕಿ ಸಲ್ಲಿಸಿದ ತಕ್ಷಣ ದುಡ್ಡು ಕೊಡೋದಕ್ಕೆ ಅವರು ಅಲ್ಲ, ಅವರು ಆ ಒಂದು ಅಲ್ಲೆಲ್ಲ ಅದೆಲ್ಲ ಸಬ್ಸಿಡಿ ಅದೆಲ್ಲ ಇಲ್ಲ.
ಅಲ್ಲ, ಅದ್ರಲ್ಲಿ ಸಬ್ಸಿಡಿ ಏನಾದ್ರು ಅವೈಲೇಬಲ್?
ಸರ್ಕಾರದ ಸಬ್ಸಿಡಿ ಇರ್ತದೆ, ಖಾಸಗಿ ಸಂಸ್ಥೆಗಳು ಯಾವುದು ಸಬ್ಸಿಡಿ ಗಿಬ್ಸಿಡಿ ಕೊಡೋವಂಥದ್ದು ಇರಲ್ಲ. ಅದು ಸರ್ಕಾರ ಯೋಜನೆಗಳು ತುಂಬ ಇದೆ, ಅದನ್ನು ತಿಳಿಸ್ಕೊಡೋವಂಥ ಕೆಲಸ ಮಾಡ್ತೀವಿ ನಾವು ಅಷ್ಟೇ.
ಎಸ್.
ಅದನ್ನು ಬಿಟ್ಟರೆ ಅರ್ಜಿ ಸಲ್ಲಿಸೋದು ಹೇಗೆ, ಅರ್ಜಿ ಸಲ್ಲಿಸೋದಕ್ಕೆ ಒಂದಷ್ಟು ಜನ ಇರ್ತಾರೆ, ಅದನ್ನು ಮಾಡಿಸ್ಕೊಡ್ತೀವಿ. ಅರ್ಜಿ ಸಲ್ಲಿಸೋದು ಮಾತ್ರ ಸರ್ಕಾರಿ ಸಂಸ್ಥೆಗಳಿಂದ. ಬೇರೆ ಸಂಸ್ಥೆಗಳಿಂದ ನಿಮ್ಗೆ ಅಲ್ಲಿ ಕೊಡಿಸುವಂಥದ್ದು ನೋಡ್ತೀವಿ. ಪ್ರಾಜೆಕ್ಟ್ ರಿಪೋರ್ಟ್ ಸಮೇತ ಬರಬೇಕು. ಅದು ಅವ್ರದ್ದು GST number, project report, ಏನು ಕೆಲಸ ಮಾಡೋ ಅನುಭವ ಎಷ್ಟಿದೆ. ಉದಾಹರಣೆಗೆ ಬೋಟಿಂಗ್ ಮಾಡ್ಬೇಕಾದ್ರೆ ಬೋಟಿಂಗಲ್ಲಿ ಅವ್ರಿಗೇನು ಅನುಭವ ಇದೆ, ಇದರೆಲ್ಲ ಸಮೇತ ಬರಬೇಕಾಗ್ತದೆ. ಅದನ್ನು ಎಲ್ಲದಕ್ಕಿಂತಲೂ ಪ್ರಮುಖವಾಗಿ ನಾವು ಒತ್ತು ಕೊಡ್ತಾರಂಥದ್ದು ಉದ್ಯೋಗ ಮೇಳಕ್ಕೆ ಒತ್ತು ಕೊಡ್ತಾರಂಥದ್ದು. ಹಾಗಾಗಿ 3,000 ಜನ ನಿರುದ್ಯೋಗಿಗಳಿಗೆ.
ಸರ್ ಸರ್ ಇವಾಗ ಉದ್ಯೋಗ ಮೇಳ ಮಾಡ್ತಾರೆ. ಅಕಸ್ಮಾತ್ ನಾನು ಯಾವುದೇ ಕಂಪ್ನಿಗೆ ಸೇರ್ಕೊಳ್ಳಲ್ಲ, ನಾನೇ ಪ್ರೈವೇಟಾಗಿ ಮಾಡಬೇಕು. Why not ನೀವು?